ಜಗತ್ತಿನ ಭಾಷೆಗಳ ಬಗ್ಗೆ ನೋಡೋಣವಾ? ಚೈನೀಸ್. ಈ ಜಗತ್ತಲ್ಲಿ ಲಾರ್ಜೆಸ್ಟ್ ಪಾಪ್ಯುಲೇಷನ್ ಇರೋಂಥ ಜನಗಳು ಸೈನೋ ಟಿಬೆಟನ್ ಲ್ಯಾಂಗ್ವೇಜ್ ಮಾತಾಡ್ತಾರೆ. ಚೈನೀಸಲ್ಲಿ ಮಲ್ಟಿಪಲ್ ಡೈಲೆಕ್ಟ್ಸ್ಗಳು ಇವೆ, ಆದ್ರೆ ಮ್ಯಾಂಡರಿನ್ ಮತ್ತೆ ಕ್ಯಾಂಟೋನೀಸ್ ಹೆಚ್ಚು ಬಳಸ್ತಾರೆ. ಈ ಭಾಷೆ ಮಾತಾಡೋ ಜಾಗಗಳನ್ನ ನೋಡೋದಾದ್ರೆ ಚೈನಾ, ತೈವಾನ್, ಸಿಂಗಾಪುರ್ ಮತ್ತೆ ಮಲೇಷ್ಯಾ. ಸ್ಪ್ಯಾನಿಷ್. ಇದು ತುಂಬಾ ರೊಮ್ಯಾಂಟಿಕ್ ಆದ ಲ್ಯಾಂಗ್ವೇಜ್ ಮತ್ತೆ ಇದು ಐಬೀರಿಯನ್ ಪೆನಿನ್ಸುಲಾದಲ್ಲಿ ಹುಟ್ಟಿದೆ. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ಅಂತ ನೋಡೋಣ. Spain, Mexico, Colombia, Argentina. English. ಇದೊಂದು ವೆಸ್ಟ್ ಜರ್ಮನಿಕ್ ಲ್ಯಾಂಗ್ವೇಜ್. ಇದನ್ನ ವೈಡ್ಲಿ ಗ್ಲೋಬಲ್ ಲಿಂಗ್ಯಾ ಫ್ರಾಂಕಾ ಅಂತ ಯೂಸ್ ಮಾಡ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ಅಂದ್ರೆ United States, United Kingdom, Australia. Hindi. ಇದೊಂದು ಇಂಡೋ ಆರ್ಯನ್ ಲ್ಯಾಂಗ್ವೇಜ್. ಇದನ್ನ ನಾರ್ತ್ ಇಂಡಿಯಾದಲ್ಲಿ ಬಳಸ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಮಾತಾಡ್ತಾರೆ ಅಂತ ನೋಡೋಣ. ಇಂಡಿಯಾ, ನೇಪಾಲ್. ಅರಬಿಕ್. ಈ ಸೆಮಿಟಿಕ್ ಲ್ಯಾಂಗ್ವೇಜ್ನ ಮಿಡಲ್ ಈಸ್ಟ್ ಮತ್ತೆ ನಾರ್ತ್ ಆಫ್ರಿಕಾದಲ್ಲಿ ಮಾತಾಡ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ಅಂತ ನೋಡೋಣ. Saudi Arabia, Egypt, United Arab Emirates. Bengali. ಈ ಇಂಡೋ ಆರ್ಯನ್ ಲ್ಯಾಂಗ್ವೇಜ್ನ ಇಂಡಿಯನ್ ಸಬ್ ಕಾಂಟಿನೆಂಟಲ್ಲಿ ಬಳಸ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಮಾತಾಡ್ತಾರೆ ಅಂತ ನೋಡೋಣ. ಬಾಂಗ್ಲಾದೇಶ್, ಇಂಡಿಯಾ. ಪೋರ್ಚುಗೀಸ್. ಈ ರೊಮ್ಯಾಂಟಿಕ್ ಲ್ಯಾಂಗ್ವೇಜ್ ಪೋರ್ಚುಗಲಲ್ಲಿ ಹುಟ್ಟಿರೋದು. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ಅಂತ ನೋಡೋಣ. Portugal, Brazil, Angola, Mozambique. Russian. ಈ ಸ್ಲೇವಿಕ್ ಲ್ಯಾಂಗ್ವೇಜ್ ಅನ್ನು ರಷ್ಯಾ ಮತ್ತೆ ನೈಬರಿಂಗ್ ಕಂಟ್ರೀಸಲ್ಲಿ ಬಳಸ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಮಾತಾಡ್ತಾರೆ ಅಂತ ನೋಡೋಣ. Russia, Ukraine, Kazakhstan. Japanese. ಈ ಈಸ್ಟ್ ಏಷ್ಯನ್ ಲ್ಯಾಂಗ್ವೇಜ್ ತುಂಬಾ ಕಾಂಪ್ಲೆಕ್ಸ್ ರೈಟಿಂಗ್ ಸಿಸ್ಟಮ್ ಅಲ್ಲಿ ಇದೆ. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ಅಂತ ನೋಡೋಣ. ಜಪಾನ್.
Punjabi. ಈ Indo Aryan language Punjab region of South ಏಷ್ಯಾದಲ್ಲಿ ಮಾತಾಡ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ಅಂತ ನೋಡೋಣ. ಇಂಡಿಯಾ, ಪಾಕಿಸ್ತಾನ್. ಜರ್ಮನ್. ಈ ವೆಸ್ಟ್ ಜರ್ಮನಿಕ್ ಲ್ಯಾಂಗ್ವೇಜ್ ಅನ್ನ ಸೆಂಟ್ರಲ್ ಯುರೋಪಲ್ಲಿ ಬಳಸ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಮಾತಾಡ್ತಾರೆ ಅಂತ ನೋಡೋಣ. Germany, Austria, Switzerland. Javanese. ಈ ಭಾಷೆಯನ್ನ ಮುಖ್ಯವಾಗಿ ಇಂಡೋನೇಷ್ಯಾದಲ್ಲಿ ಬಳಸ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಮಾತಾಡ್ತಾರೆ ಅಂತ ನೋಡೋಣ. ಇಂಡೋನೇಷ್ಯಾ. ಫ್ರೆಂಚ್. ಈ ರೊಮ್ಯಾಂಟಿಕ್ ಲ್ಯಾಂಗ್ವೇಜ್ ಫ್ರಾನ್ಸಲ್ಲಿ ಹುಟ್ಟಿರೋದು. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ನೋಡೋಣ. France, Canada, Belgium, Senegal. Telugu. ಈ ದ್ರವಿಡಿಯನ್ ಲ್ಯಾಂಗ್ವೇಜ್ ಅನ್ನು ಸೌತ್ ಇಂಡಿಯಾದಲ್ಲಿ ಬಳಸ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಮಾತಾಡ್ತಾರೆ ನೋಡೋಣ. ಇಂಡಿಯಾ, ಆಂಧ್ರ ಪ್ರದೇಶ್, ತೆಲಂಗಾಣ. ಮರಾಠಿ. ಈ ಇಂಡೋ ಆರ್ಯನ್ ಲ್ಯಾಂಗ್ವೇಜ್ ಅನ್ನ ಮಹಾರಾಷ್ಟ್ರ ಸ್ಟೇಟ್ ಆಫ್ ಇಂಡಿಯಾದಲ್ಲಿ ಮಾತಾಡ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ನೋಡೋಣ. ಇಂಡಿಯಾ, ಮಹಾರಾಷ್ಟ್ರ. ವಿಯೆಟ್ನಮೀಸ್. ಈ ಆಸ್ಟ್ರೋ ಏಸಿಯಾಟಿಕ್ ಲ್ಯಾಂಗ್ವೇಜ್ನ ವಿಯೆಟ್ನಾಮಲ್ಲಿ ಮಾತಾಡ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ನೋಡೋಣ. ವಿಯೆಟ್ನಾಂ. ಕೊರಿಯನ್. ಈ ಈಸ್ಟ್ ಏಷ್ಯನ್ ಲ್ಯಾಂಗ್ವೇಜ್ನ ನಾರ್ತ್ ಮತ್ತೆ ಸೌತ್ ಕೊರಿಯಾದಲ್ಲಿ ಬಳಸ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಮಾತಾಡ್ತಾರೆ ನೋಡೋಣ. South Korea, North Korea. Tamil. ಈ ದ್ರವಿಡಿಯನ್ ಲ್ಯಾಂಗ್ವೇಜ್ ಅನ್ನ ಸೌತ್ ಇಂಡಿಯಾ ಮತ್ತೆ ಶ್ರೀಲಂಕಾದಲ್ಲಿ ಬಳಸ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಮಾತಾಡ್ತಾರೆ ಅಂತ ನೋಡೋಣ. ಇಂಡಿಯಾ, ಶ್ರೀಲಂಕಾ. ಇಟಾಲಿಯನ್. ಈ ರೊಮ್ಯಾಂಟಿಕ್ ಲ್ಯಾಂಗ್ವೇಜ್ ಇಟಾಲಿಯಲ್ಲಿ ಹುಟ್ಟಿರೋದು. ಈ ಭಾಷೆನ ಎಲ್ಲೆಲ್ಲಿ ಬಳಸ್ತಾರೆ ಅಂತ ನೋಡೋಣ. Italy, Switzerland, San Marino. Turkish. ಈ ಟರ್ಕಿಕ್ ಲ್ಯಾಂಗ್ವೇಜ್ ಅನ್ನ ಮುಖ್ಯವಾಗಿ ಟರ್ಕಿಲಿ ಬಳಸ್ತಾರೆ. ಈ ಭಾಷೆನ ಎಲ್ಲೆಲ್ಲಿ ಮಾತಾಡ್ತಾರೆ ಅಂತ ನೋಡೋಣ. ಟರ್ಕಿ.
ಹಲೋ ಫ್ರೆಂಡ್ಸ್, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ಯಾ? ಹಾಗಿದ್ರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.